Hi friends, welcome to my YouTube channel. Friends, ನಾವು ಬರೀ 10 ರೂಪಾಯಿ ಕೊಟ್ಟು ಈ ಥರ ಸ್ಪಾಂಜ್ ತೊಗೊಂಬಂದರೆ ಸಾಕು, ಎಷ್ಟೊಂದು ಯೂಸ್ಫುಲ್ ಇದೆ ಅಂತ ಈ ವಿಡಿಯೋದಲ್ಲಿ ನೀವು ನೋಡಿದ್ರೆ ಗೊತ್ತಾಗುತ್ತೆ. ಪ್ಲೀಸ್ ಈ ವಿಡಿಯೋನ ಲಾಸ್ಟ್ವರೆಗೂ ತಪ್ಪದೆ ನೋಡಿ. ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ವಿಸಿಟ್ ಮಾಡಿದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಈಗ ಫಸ್ಟ್ ಟಿಪ್ ನೋಡೋಣ. ನೋಡಿ, ನಾನು ಈ ಸ್ಪಾಂಜಲ್ಲಿ ಒಂದು ಭಾಗದಷ್ಟು ನಾನು ಒಂದು ಪೀಸ್ ಕಟ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದು ಏನಕ್ಕೆ ಅಂತಂದರೆ, ನಾವು ಇವಾಗ ಡೋರ್ ಹಾಕಿದಾಗ ಅದು ದಬ ದಬ ಅಂತ ಸೌಂಡ್ ಬರ್ತಾ ಇರುತ್ತೆ, ಹಾಗೆ ಗೋಡೆನೂ ಡ್ಯಾಮೇಜ್ ಆಗುತ್ತೆ ಹಿಂದೆ. ಆ ಥರ ಇದ್ದಾಗ ಏನಿಲ್ಲ ನೋಡಿ, ಈ ಥರ ಒಂದೇ ಒಂದು ಸ್ಪಾಂಜ್ನ ಒಂದು ಪೀಸ್ ಕಟ್ ಮಾಡಿಕೊಂಡು ಡಬಲ್ ಸೈಡ್ ಗಮ್ ಟೇಪ್ನ ಅಂಟಿಸ್ಕೊತಾ ಇದ್ದೀನಿ ನಾನು. ನೋಡಿ, ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ವ, ಆ ಥರ ಅಂಟಿಸ್ಕೊಂಡು ನಮಗೆ ಎಲ್ಲಿ ಗೋಡೆ ಟಚ್ ಆಗುತ್ತಲ್ವ ಡೋರು, ಅಲ್ಲಿನ ಅಲ್ಲಿ ಅದ್ರ ಹಿಂದೆನ ನಾವು ಸ್ಟಿಕ್ ಮಾಡ್ಕೊಬಿಡ್ಬೇಕು. ನೋಡಿ, ಗೋಡೆಗೆ ಅಂಟಿಸ್ಕೊತಾ ಇದ್ದೀನಿ ನಾನು. ಇಲ್ಲಿ ನೋಡಿ, ನೋಡ್ತಾ ಇರ್ಬೋದು, ಇಲ್ಲಿ ಟಚ್ ಆಗುತ್ತೆ. ನಾನು ಗೋಡೆಗೆ ಇಲ್ಲಿ ಅಂಟಿಸ್ಕೊಂಡು ತೋರಿಸ್ತೀನಿ ನಿಮಗೆ. ನೋಡ್ತಾ ಇರ್ಬೋದು. ಇವಾಗ ಅಕಸ್ಮಾತ್ ನಾವು ಜೋರಾಗಿ ಮಕ್ಕಳೇ ಆಗಿ ಯಾರೇ ಆಗಲಿ ಜೋರಾಗಿ ತಳ್ಳಿದಾಗ ನೋಡಿ, ಈ ಥರ ಹೋಗಿ ಜೋರಾಗಿ ಟಚ್ ಆದ್ರೂ ಗೋಡೆ ಡ್ಯಾಮೇಜ್ ಆಗಲ್ಲ ಫ್ರೆಂಡ್ಸ್. ಬೇಕಿದ್ರೆ ಟ್ರೈ ಮಾಡಿ ನೋಡಿ. ಈಗ ಸೆಕೆಂಡ್ ಟಿಪ್ ನೋಡೋಣ. ನೋಡಿ, ಇಲ್ಲಿ ಇನ್ನೂ ಒಂದು ಭಾಗ ತೊಗೊಂಡು 4 ಪೀಸ್ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಇದು ಏನಕ್ಕಪ್ಪ ಅಂದರೆ, ಕುರ್ಚಿಗಳು ಇರುತ್ತಲ್ವ ಮನೆಯಲ್ಲಿ, ಕಬ್ಬಿಣದ ಕುರ್ಚಿಗಳು, ಅವೆಲ್ಲ ಎಳ್ದಾಗ ಒಂದು ಸೈಡಿಂದ ಒಂದು ಸೈಡಲ್ಲಿ ಎಳ್ದಾಗ ತುಂಬಾ ಸೌಂಡ್ ಬರ್ತಾ ಇರುತ್ತೆ, ಹಾಗೆ ನೆಲ ಎಲ್ಲ ಸ್ಕ್ರ್ಯಾಚ್ ಆಗುತ್ತೆ. ಆ ಥರ ಆಗಬಾರ್ದು ಅಂದಾಗ ನೋಡಿ, 4 ಮೂಲೆಯಲ್ಲೂ ನಾನು ಒಂದೊಂದು ಇದಿಕ್ಕೊಂಡಿದ್ದೀನಿ. ನಾನು ಫಿಶ್ ಟ್ಯಾಂಕ್ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ನಮ್ಮ ಮನೇಲಿ ಕುರ್ಚಿ ಇಲ್ಲ, ಅದಕ್ಕೋಸ್ಕರ ನಾನು ಫಿಶ್ ಟ್ಯಾಂಕಿಗೆ ಇಟ್ಟು ತೋರಿಸ್ತಾ ಇದ್ದೀನಿ. ಇದು ಕಬ್ಬಿಣದ್ದೇ, ಅದರಿಂದ ನೋಡಿ ಕೆಳಗಡೆ ಇಟ್ಕೊಂಡ್ರೆ ಆರಾಮಾಗಿ ಹೇಳ್ಕೊಬೋದು. ಈಗ ಥರ್ಡ್ ಟಿಪ್ ನೋಡೋಣ. ನೋಡಿ, ನಾನು ಖಾಲಿಯಾಗಿರುವಂಥ ಒಂದು ಪಾಂಡ್ಸ್ ಖಾಲಿಯಾಗಿರೋದು ತೊಗೊಂಡಿದ್ದೀನಿ ಡಬ್ಬ. ನೀವು ಬೇಕಿದ್ರೆ ಯಾವುದಿದ್ರೆ ಅದನ್ನು ನೀವು ತೊಗೋಬೋದು. ಇದ್ರ ಏನಪ್ಪ ಉಪಯೋಗ ಅಂದರೆ, ನೈಲ್ ರಿಮೂವರಿಂದನೇ ನಾವು ನೈಲ್ಸ್ನ ಟೈಮ್ ವೇಸ್ಟು, ಸುಮ್ಮನೆ ಕೂತ್ಕೊಂಡು ನೈಲ್ಸ್ನ ರಿಮೂವ್ ಮಾಡ್ಕೊಳೋದು ತುಂಬಾ ಟೈಮ್ ವೇಸ್ಟ್ ಆಗ್ತಾಯಿರುತ್ತೆ ನೈಲ್ ಪಾಲಿಷ್ ರಿಮೂವ್ ಮಾಡ್ಕೋಬೇಕು ಅಂದರೆ. ಹಾಗಿದ್ದಾಗ ನೋಡಿ, ಒಂದೇ ಒಂದು ಸ್ಪಾಂಜ್ನ ಈ ಥರ ಕಟ್ ಮಾಡಿಕೊಂಡು ಸೆಂಟ್ರಿಗೆ ನಾವು ಬೆರಳು ಇಡೋ ಅಷ್ಟು ನಾವು ಹೋಲ್ ಮಾಡ್ಕೋಬೇಕು. ಹೋಲ್ ಮಾಡಿಕೊಂಡು ಡಬ್ಬಿಯಲ್ಲಿ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ನಿಮ್ಮ ಯೂಸ್ ಮಾಡುವಂಥ ನೈಲ್ ರಿಮೂವರ್ ಯಾವ ಕಂಪ್ನಿ ಆದರೂ ಓಕೆ ಫ್ರೆಂಡ್ಸ್, ಅದನ್ನು ನೋಡಿ ಅದರಲ್ಲಿ ಹಾಕ್ಕೊತಾ ಇದ್ದೀನಿ ನಾನು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ಸ್ವಲ್ಪ ಕ್ವಾಂಟಿಟಿ ಸಾಕು ಫ್ರೆಂಡ್ಸ್. ನಾನು ಸ್ವಲ್ಪನೇ ಇದ್ದಿದ್ದಕ್ಕೆ ನಾನು ಫುಲ್ ಹಾಕ್ಕೊಂಡಿದ್ದೀನಿ. ನೋಡಿ, ಈ ಥರ ಹಾಕ್ಕೊಂಡಾದಮೇಲೆ ಅದು ಫುಲ್ ಅಬ್ಸರ್ವ್ ಆಗುತ್ತೆ. ಹಾಕ್ಕೊಂಡ್ಮೇಲೆ ನೋಡ್ತಾ ಇರ್ಬೋದು, ಇವಾಗ ನೈಲ್ ಪಾಲಿಷ್ ನನ್ನ ಹ್ಯಾಂಡ್ಸ್ ತೋರಿಸ್ತಾ ಇದ್ದೀನಿ, ನಾನು ಬೆರಳು ಅದ್ದಿ ತೋರಿಸ್ತೀನಿ. ನೋಡಿ, ಎಷ್ಟು ಬೇಗ ರಿಮೂವ್ ಆಗುತ್ತೆ ಅಂದರೆ ಟೈಮ್ ವೇಸ್ಟೇ ಆಗಲ್ಲ. ಒಂದೇ ಒಂದು ಸೆಕೆಂಡ್ಗೆಲ್ಲ ನೀಟಾಗಿ ರಿಮೂವ್ ಆಗಿಬಿಡುತ್ತೆ ಫ್ರೆಂಡ್ಸ್. ಈ ಥರ ನಾವು ಮಾಡೋದ್ರಿಂದ ಟೈಮು ಸೇವ್ ಆಗುತ್ತೆ, ಹಾಗೆ ನಮ್ಮ ಕೆಲಸನೂ ಬೇಗ ಬೇಗ ಆಗುತ್ತೆ. ನಾವು ಕಾಟನ್ ತೊಗೊಂಡು ಒಂದು ಟೈಮ್ ಕೊಟ್ಟು ಕ್ಲೀನ್ ಮಾಡ್ಕೊಬೇಕು ಅವಶ್ಯಕತೆ ಏನಿರಲ್ಲ. ಸುಮ್ಮನೆ ಈ ಥರ ಡಿಪ್ ಮಾಡಿದ್ರೆ ಸಾಕು, ನೀಟಾಗಿ ನೈಲ್ ರಿಮೂವರ್ ಥರ ನೈಲ್ಸು ನೀಟಾಗಿ ಆಗಿಬಿಡುತ್ತೆ ಫ್ರೆಂಡ್ಸ್. ಬೇಕಿದ್ದರೆ ಟ್ರೈ ಮಾಡಿ ನೋಡಿ. ಟಿಪ್ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಕೊಡೋದನ್ನು ಮರಿಬೇಡಿ ಫ್ರೆಂಡ್ಸ್.
ಈಗ ನೆಕ್ಸ್ಟ್ ಟಿಪ್ ನೋಡೋಣ. ನೋಡಿ, ಇದು ಹಾಲ ಬಾಟಲ್ ಖಾಲಿಯಾಗಿದೆ. ಇದು ಬಿಸಾಕೋ ಬದಲು ಯೂಸ್ ಮಾಡ್ಕೊಳ್ಳೋಣ ಅಂತ ನಾನು ಯೂಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ನಾನು ಈ ಥರ ಸೆಂಟ್ರಿಗೆ ಚಾಕು ಸಹಾಯದಿಂದ ನೀಟಾಗಿ ಸೆಂಟ್ರಿಗೆ ಕಟ್ ಮಾಡ್ಕೊತಾ ಇದ್ದೀನಿ. ಬೇಕಿದ್ದರೆ ನೀವು ಚಾಕುನ ಬಿಸಿ ಮಾಡ್ಕೊಂಡಾದರೂ ಕಟ್ ಮಾಡ್ಕೊಬೋದು. ಇದು ತುಂಬಾ ಸ್ಮೂತಾಗಿರುತ್ತೆ, ಅಷ್ಟೊಂದು ಸ್ಟ್ರೆಂತ್ ಆಗಿರಲ್ಲ ಬಾಟಲು. ಅದಕ್ಕೆ ನಾನು ಚಾಕುವಲ್ಲೇ ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡಿಕೊಂಡು ನೋಡಿ, ತಳಕ್ಕೆ ಪ್ಲೈನ್ ಹಾಕಿದ್ರೆ ಇಕ್ಕೋಬೋದು, ಇಲ್ಲಾಂದರೆ ನಾನು ಇಲ್ಲಿ ಸ್ಕೆಚ್ಚಲ್ಲಿ ಸ್ವಲ್ಪ ಡಿಸೈನ್ ಬರ್ಕೊಂಡಿದ್ದೀನಿ. ಬೇಕಿದ್ರೆ ಪ್ಲೈನ್ ಬೇಕಾದ್ರೂ, ಇಲ್ಲಾಂದರೆ ಗಿಫ್ಟ್ ಪೇಪರ್ ಬರುತ್ತಲ್ವ, ಅದು ಬೇಕಾದ್ರೂ ರ್ಯಾಪ್ ಮಾಡ್ಕೋಬೋದು. ತಳಕ್ಕೆ ನಾನು ಸ್ವಲ್ಪ ಕಲ್ಲು ಹಾಕ್ಕೊಂಡಿದ್ದೀನಿ. ಬೇಕಿದ್ರೆ ನೀವು ಮಣ್ಣು ಮರಳು ಬೇಕಾದರೂ ಹಾಕ್ಕೋಬೋದು. ನೋಡಿ, ಅದು ಬಾಟ್ಲ್ ಎಷ್ಟಿದೆಯೋ ಅಷ್ಟು ಇಡಿಸೋ ಅಷ್ಟು ಮೆಜರ್ಮೆಂಟ್ ತೊಗೊಂಡು ನೀಟಾಗಿ ಅದನ್ನು ಎಕ್ಸ್ಟ್ರಾ ಬಂದಿರೋದನ್ನು ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಕಟ್ ಮಾಡಿಕೊಂಡು ನಾವು ಮನೆಯಲ್ಲಿ ಚಾಕು ಎಲ್ಲಂದರೆ ಹಾಕಿಕ್ಕಿರ್ತೀವಲ್ವ, ಅದೊಂದೊಂದು ಸರಿ ಎತ್ಕೊಂಡೋವಾಗ ಕೈಗೆ ಚುಚ್ಕೊಳೋ ಚಾನ್ಸಸ್ ಇರುತ್ತೆ. ಆಗಿದ್ದಾಗ ನೋಡಿ, ಈ ಥರ ಚಾಕು ಹೋಲ್ಡರ್ ಥರ ನಾವು ಆರಾಮಾಗಿ ಯೂಸ್ ಮಾಡ್ಬೋದು ಈ ಇದನ್ನು ಬಾಟಲ್ನ. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ನೋಡಿ, ನಾನು ಇನ್ನೂ ಒಂದು ಪೀಸ್ ತೊಗೊಂಡು ಸೆಂಟ್ರಿಗೆ ಈ ಥರ ಸೋಪ್ ಇಡೋಷ್ಟು ವೇಸ್ಟು ಸೋಪು ಎಲ್ಲ ಸೋಪ್ ಖಾಲಿ ಆದಮೇಲೆ ಪೀಸಸ್ ಇಷ್ಟು ಥರ ಇರುತ್ತಲ್ವ, ಅದನ್ನು ಬಿಸಾಕ್ಬಿಡ್ತೀವಿ. ಈ ಥರ ಬಿಸಾಕೋ ಬದಲು ನೋಡಿ, ಈ ಥರ ಓಪನ್ ಮಾಡಿಕೊಂಡು ಸೆಂಟ್ರಿಗೆ ಅದು ಸೋಪ್ನ ಅಲ್ಲಿ ಸೇರಿಸ್ಕೊತಾ ಇದ್ದೀನಿ. ನಿಮ್ಗೆ ಬೇಕಾದರೆ ವಾಶ್ ಮಾಡಿ ತೋರಿಸ್ತೀನಿ ನೋಡಿ. ಸ್ವಲ್ಪ ತ್ಯಾವ ಮಾಡಿಕೊಂಡು ನೊರೆ ನೀಟಾಗಿ ನಾವು ಸೋಪ್ ಯಾವ ರೀತಿ ಹಾಕ್ಕೊತೀವೋ ಅದೇ ರೀತಿಯೇ ಬರುತ್ತೆ. ಸೋಪು ವೇಸ್ಟ್ ಆಗೋಲ್ಲ ಫ್ರೆಂಡ್ಸ್. ಈ ಥರ ನಾವು ಬಿಸಾಕೋ ಬದಲು ವೇಸ್ಟು ಅಂತ ಸೋಪ್ನ ಲಾಸ್ಟಲ್ಲಿ ಈ ಥರ ನಾವು ಯೂಸ್ ಮಾಡ್ಕೋಬೋದು. ಮಕ್ಳಿಗೆ ಬೇಕಾದರೆ ಅವರಷ್ಟಕ್ಕೆ ಅವರೇ ಕ್ಲೀನಾಗಿ ಹ್ಯಾಂಡ್ ವಾಶ್ ಮಾಡ್ಕೊತಾರೆ. ಬೇಕಿದ್ದರೆ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ಹಾಗೆ ಸ್ಟವ್ ಅಷ್ಟೇ ಫ್ರೆಂಡ್ಸ್, ಇದು ನಮ್ಮ ಮನೇಲಿ ಸ್ಟೀಲ್ ಸ್ಟವ್ ಇರೋದು, ಗಾಜಿಂದ ಇರುತ್ತಲ್ವ ಗ್ಲಾಸು, ಅದಾದರೆ ತುಂಬಾ ನೀಟಾಗಿ ಆಗುತ್ತೆ. ಇದು ಸ್ಪಾಂಜಿಂದ ಗೆರೆಗಳು ಬೀಳಲ್ಲ, ಆರಾಮಾಗಿ ತೊಳ್ಕೊಬೋದು. ಹಾಗೆ ಟೈಲ್ಸು ನಾನು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಹಿಂದೆ ಆಯಿಲು ಏನಾದರೂ ಜಿಡ್ಡೆಲ್ಲ ಇರುತ್ತಲ್ವ, ಅದನ್ನು ನೀಟಾಗಿ ರಿಮೂವ್ ಆಗುತ್ತೆ. ನೋಡಿ, ಫಸ್ಟು ಸ್ವಲ್ಪ ಲಿಕ್ವಿಡ್ ಹಾಕ್ಕೊಂಡು ವಾಶ್ ಮಾಡಿಕೊಂಡು ಆಮೇಲೆ ನೋಡಿ ಈ ಥರ ಇನ್ನೊಂದು ಪೀಸ್ ತೊಗೊಂಡು ನೀಟಾಗಿ ಈ ಥರ ಒರೆಸ್ಕೊಂಡು ಅದು ನೀಟಾಗಿ ಒಂಚೂರು ನೀರಿರಲ್ಲ ಫ್ರೆಂಡ್ಸ್, ನೀಟಾಗಿ ಬಂದುಬಿಡುತ್ತೆ. ಆಮೇಲೆ ಒಂದು ಕಾಟನ್ ಬಟ್ಟೆಯಿಂದ ನೀವು ನಾವು ಸ್ಟವ್ನ ಮಾಮೂಲಿ ಯಾವ ರೀತಿ ಒರೆಸ್ಕೊತೀವೋ ಅದೇ ರೀತಿ ಒರೆಸ್ಕೊಂಡ್ರೆ ಆಯಿತು. ನೋಡ್ತಾ ಇರ್ಬೋದು ಎಷ್ಟು ನೀಟಾಗಾಯಿತು ಅಂತ ಫ್ರೆಂಡ್ಸ್. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ನೋಡಿ, ನಾವು ಫುಲ್ಕ ಎಲ್ಲ ತೆಗಿತೀವಲ್ಲ, ಹಪ್ಪಳ ಎಲ್ಲ ತೆಗಿಯೋಂಥ ಈ ಥರ ಇದಕ್ಕೆ ನಾನು ಈ ಎರಡು ಪೀಸ್ನ ಈ ಥರ ಕಟ್ ಮಾಡಿ ಚುಚ್ಕೊಂಡಿದ್ದೀನಿ ಹೋಲ್ ಮಾಡಿಬಿಟ್ಟು. ಇದಕ್ಕೇನಕ್ಕಪ್ಪ ಯೂಸು ಅಂತಂದರೆ, ಕೆಲವೊಂದು ಮನೆಯಲ್ಲಿ ಬಾತ್ರೂಮಲ್ಲೆಲ್ಲ ಸ್ಲೈಡರ್ದು ಕಿಟಕಿಗಳಿರುತ್ತಲ್ಲ ಫ್ರೆಂಡ್ಸ್, ಅದಕ್ಕೆ ಆದರೆ ತುಂಬಾ ಯೂಸ್ಫುಲ್ ಇದು. ಈ ನಮ್ಮ ಮಾಮೂಲಿ ಕಿಟಕಿಗಳಿಗಿಂತ ಗಾಜಿಂದ ಇರುತ್ತಲ್ವ ಸ್ಲೈಡರು, ಆ ಥರ ವಿಂಡೋಸ್ಗೆ ಸೂಪರಾಗಿ ಕ್ಲೀನ್ ಮಾಡ್ಕೋಬೋದು. ಡಸ್ಟೆಲ್ಲ ಒಳಗಡೆ ನಾವು ಕೈಗೆ ಕ್ಲೀನ್ ಮಾಡೋಕ್ಕಾಗಲ್ಲ, ಆರಾಮಾಗಿ ಕ್ಲೀನ್ ಮಾಡ್ಕೋಬೋದು. ಬೇಕಿದ್ದರೆ ಟ್ರೈ ಮಾಡಿ.
ಈಗ ಪಾತ್ರೆನೂ ಅಷ್ಟೇ ಫ್ರೆಂಡ್ಸ್, ಆರಾಮಾಗಿ ನಾವು ಕೈಗೆ ಇವಾಗ ಸ್ಟೀಲ್ ಸ್ಕ್ರಬ್ಬರು ಅದರಲ್ಲೆಲ್ಲ ಕೈ ಸ್ಕ್ರ್ಯಾಚಸ್ ಆಗುತ್ತೆ, ಕೆಲವ್ರಿಗೆ ರಫ್ ಆಗುತ್ತೆ ಅನ್ನೋರು ಆರಾಮಾಗಿ ಈ ಥರ ಸ್ಪಾಂಜಿಂದ ನೀಟಾಗಿ ವಾಶ್ ಮಾಡ್ಕೋಬೋದು. ಪಾತ್ರೆಗಳು ಅಷ್ಟೇ ನೀಟಾಗಿರುತ್ತೆ, ಸ್ವಲ್ಪನೂ ವೈಟ್ ವೈಟ್ ಪ್ಯಾಚಸ್ ಎಲ್ಲ ಏನಿರಲ್ಲ ಫ್ರೆಂಡ್ಸ್. ಬೇಕಿದ್ರೆ ಟ್ರೈ ಮಾಡಿ ನೋಡಿ. ನೋಡಿ, ನಾನು ತೊಳೆದು ತೋರಿಸ್ತಾ ಇದ್ದೀನಿ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಅಂತ. ಕೆಲವ್ರಿಗೆ ಸ್ಕ್ರಬ್ಬರು ರಫು, ಕೈ ರಫ್ ಆಗೋದು ಮತ್ತು ಚುಚ್ಕೊಳೋದು ಎಲ್ಲ ಇರುತ್ತಲ್ವ, ಅಂಥವರು ಆರಾಮಾಗಿ ಈ ಥರ ಸ್ಪಾಂಜಿಂದ ನಾವು ವಾಶ್ ಮಾಡ್ಕೋಬೋದು. ಯಾವುದೇ ತೊಂದರೆ ಆಗಲ್ಲ, ಕೈಯೂ ನೀಟಾಗಿರುತ್ತೆ, ಸ್ಮೂತಾಗಿರುತ್ತೆ ಫ್ರೆಂಡ್ಸ್. ಬೇಕಿದ್ದರೆ ಟ್ರೈ ಮಾಡಿ ನೋಡಿ. ಪ್ಲೀಸ್ ರಿಕ್ವೆಸ್ಟ್ ಫ್ರೆಂಡ್ಸು, ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಈಗ ಒಂದು ದೊಡ್ಡದು ನಾನು 10 ರುಪೀಸ್ ಫುಲ್ಲು ಒಂದು ತೊಗೊಂಡಿದ್ದೀನಿ ಸ್ಪಾಂಜ್ ಫ್ರೆಂಡ್ಸ್. ಸೆಂಟ್ರಲ್ಲಿ ಒಂದು ಹೋಲ್ ಇಟ್ಕೊಂಡು ನಾವು ಮನೆ ಒರೆಸ್ತೀವಲ್ಲ ಮಾಫ್ದು ಕಡ್ಡಿನ, ಆ ಕಡ್ಡಿನ ನಾನು ಅದಕ್ಕೆ ಸೆಂಟ್ರಿಗೆ ಸೇರಿಸ್ಕೊಂಡಿದ್ದೀನಿ. ಈ ಥರ ಸೇರಿಸ್ಕೊಂಡು ನಾವು ಧೂಳಕ್ಕೆ ನಮಗೆ ಎಟ್ಕದೇ ಇರೋ ಈ ಥರ ಮಾಫ್ಗೆ ಚುಚ್ಕೊಂಡು ನಾವು ಗೋಡೆಗಳು ಮೇಲೆ ಕಬೋರ್ಡ್ಸು ಕೆಳಗೆ ಎಟ್ಕೋದಿಲ್ವಲ್ವ ಕ್ಲೀನ್ ಮಾಡ್ಕೋಬೋದು. ಯಾರ ಸಹಾಯನೂ ಇಲ್ಲದೆ ನಾವೇ ಕ್ಲೀನ್ ಮಾಡ್ಕೋಬೋದು. ಕಬೋರ್ಡ್ಸ್ ಮೇಲೆ ಎಲ್ಲ ಹತ್ತಿ ಮಾಡೋ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ.